ಹೀಗೇನಿದ್ರು ಅಸಮಾಧಾನಿತರನ್ನ ಸಮಾಧಾನ ಪಡಿಸುವಂತಹ ಪ್ರಯತ್ನದ್ದೇ ಸುದ್ದಿ ಸದ್ದು ಮಾಡ್ತಾ ಇದೆ. ಹೈಕಮಾಂಡ್ಗೆ Karadi Sanganna ಅಸಮಾಧಾನ ಕೂಡ ತಲೆನೋವಾಗಿದೆ. ಹೀಗಾಗಿ Karadi Sanganna ಅಸಮಾಧಾನವನ್ನ ತಣಿಸೋದಕ್ಕೆ ಬಿಜೆಪಿ ಹೈಕಮಾಂಡ್ ಸರ್ಕಸ್ ನಡೆಸ್ತಾ ಇದೆ. ಆದ್ರೂ ತಣ್ಣಗಾಗಿಲ್ಲ ಸಂಸದ Karadi Sanganna ಅವರ ಮುನಿಸು. ಕೊಪ್ಪಳ ಟಿಕೆಟ್ ಮರುಪರಿಶೀಲನೆಗೆ Karadi Sanganna ಪಟ್ಟು ಹಿಡಿದಿದ್ದಾರೆ. ನಾಯಕರುಗಳ ಸಭೆ ಬಳಿಕವೂ ಕೂಡ Karadi Sanganna ಸಿಟ್ಟು ಶಮನ ಆಗಿಲ್ಲ. ಟಿಕೆಟ್ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಅಸಮಾಧಾನಗೊಂಡಿದ್ದಾರೆ. ಕೊಪ್ಪಳ ಟಿಕೆಟ್ ಮರುಪರಿಶೀಲನೆಗೆ Karadi Sanganna ಪಟ್ಟು ಹಿಡಿದಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ಸಭೆ ನಡೆಸಿದ್ರು ಬಿಜೆಪಿ ನಾಯಕರು. ಟಿಕೆಟ್ ಕೈ ತಪ್ಪಿದ ಬಗ್ಗೆ ನಾಯಕರಿಗೆ ಸಂಗಣ್ಣ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು. ಟಿಕೆಟ್ ಕೈ ತಪ್ಪೋದಕ್ಕೆ ಕಾರಣ ಕೊಡಿ ಅಂತ Karadi Sanganna ಬಿಗಿ ಪಟ್ಟು ಹಿಡಿದ್ರು. ಸಭೆಯಲ್ಲಿ ಟಿಕೆಟ್ ಮರುಪರಿಶೀಲನೆಗೆ ಬೇಡಿಕೆ ಕೂಡ ಇಟ್ಟಿದ್ದಾರೆ ಸಂಗಣ್ಣ. ಟಿಕೆಟ್ ಮರುಪರಿಶೀಲನೆ ಕುರಿತು ಕೇಂದ್ರ ನಾಯಕರಿಗೆ ಸಂದೇಶವನ್ನ ರವಾನಿಸಿದ್ದಾರೆ ರಾಜ್ಯ ನಾಯಕರು. ಟಿಕೆಟ್ ಬದಲಾವಣೆಯ ಬಗ್ಗೆ ಮೂರು ದಿನ ಕಾಲಾವಕಾಶ ಕೇಳಿದ್ದಾರೆ ನಾಯಕರು. ಕೇಂದ್ರ ಮತ್ತು ರಾಜ್ಯ ನಾಯಕರ ನಿರ್ಧಾರದ ಬಳಿಕ ತಮ್ಮ ನಿರ್ಧಾರ ಅಂದಿದ್ದಾರೆ Karadi Sanganna. ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕೊಪ್ಪಳದ ಪ್ರತಿನಿಧಿ ದೊಡ್ಡೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, Karadi Sanganna ಅವರ ಸಿಟ್ಟು ತಾರಕಕ್ಕೇರಿದಂತೆ ಕಂಡು ಬರ್ತಾ ಇದೆ. ಅವರ ಅಸಮಾಧಾನವನ್ನ ಸಮಾಧಾನ ಪಡಿಸುವಂತಹ ಪ್ರಯತ್ನಗಳು ಸಫಲ ಆಗ್ತಿಲ್ವಾ ಅಂತ?
ಖಂಡಿತವಾಗಿಯೂ ಪ್ರತಿಮಾ, ಏನು ಕೊಪ್ಪಳದ ಹಾಲಿ ಸಂಸದ ಸಂಗಣ್ಣ ಕರಡಿ ಅವರಿಗೆ ಯಾವಾಗ ಟಿಕೆಟ್ ಕೈ ತಪ್ಪಿತ್ತೋ ಅಂದಿನಿಂದನೂ ಕೂಡ ಸಂಗಣ್ಣ ಕರಡಿ ಅವರು ಅವರ ಒಂದು ಅಸಮಾಧಾನವನ್ನ ತಣ್ಣಗೆ ಮಾಡುವಂತ ಒಂದು ಪ್ರಯತ್ನವನ್ನ ಹೈಕಮಾಂಡ್ ಮಾಡಿದ್ರು ಕೂಡ ಅದು ಇಲ್ಲಿವರೆಗೂ ಕೂಡ ಅವರ ಒಂದು ಅಸಮಾಧಾನಕ್ಕೆ ಒಂದು ಫುಲ್ ಸ್ಟಾಪ್ ಹಾಕುವಂತ ಒಂದು ಕೆಲಸ ಆಗಿಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪ್ರಮುಖವಾದಂತ ಅವರು ಪ್ರಶ್ನೆಗಳಂತ ಹೇಳಿದ್ರೆ, ನನಗೆ ಯಾವ ಕಾರಣಕ್ಕಾಗಿ ನೀವು ಟಿಕೆಟ್ ಅನ್ನ ಕೈ ತಪ್ಪಿಸಿದ್ರಿ, ಜೊತೆಗೆ ಯಾರು ನನ್ನ ಟಿಕೆಟ್ ಕೈ ತಪ್ಪಲಿಕ್ಕೆ ಕಾರಣ ಹೇಳಿ ಅಂತೇಳಿ ಅವರು ಮೊದಲಿಂದಲೂ ಪ್ರಶ್ನೆಗಳನ್ನ ಕೇಳ್ಕೊಂಡು ಬಂದ ಇದ್ರು. ಈ ಹಿನ್ನೆಲೆಯಲ್ಲಿ ಏನು ರವಿಕುಮಾರ್ ಸೇರಿದಂತೆ ಅರವಿಂದ್ ಬೆಲ್ಲದವರು ಅವರ ಮನೆಗೆ ಬಂದು ಅವರ ಒಂದು ಅಸಮಾಧಾನವನ್ನ ತಣ್ಣಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಯಾವುದಕ್ಕೂ ಕೂಡ ಅವರು ಜಗ್ಲಿಲ್ಲ. ನಾನು ನಿಮ್ಮ ಜೊತೆಗೆ ಮಾತಾಡೋದಿಲ್ಲ, ಯಾರು ಟಿಕೆಟ್ ಅನ್ನ ಕೈ ತಪ್ಪಿಸಿದ್ದಾರೆ ಅದನ್ನು ಮೊದಲು ನನಗೆ ಹೇಳಿ ಅಂತ ಹೇಳ್ತಾರೆ. ಅದಾದ ಬಳಿಕ ಎನ್ ರವಿಕುಮಾರ್ ಜೊತೆಗೆ ಅರವಿಂದ್ ಬೆಲ್ಲವರವರ ಭೇಟಿ ಬಳಿಕ ಏನು ರಾಜ್ಯ ನಾಯಕರು ಬೆಂಗಳೂರಿನಲ್ಲಿ ಒಂದು ಸಭೆಯನ್ನು ಹಮ್ಮಿಕೊಳ್ತಾರೆ. ಆ ಒಂದು ಸಭೆ ನಿನ್ನೆ ಕೂಡ ಆಗಿರ್ತಕ್ಕಂಥದ್ದು. ಆ ಸಭೆಯಲ್ಲಿ ಏನು ವಿಜಯೇಂದ್ರ, ಯಡಿಯೂರಪ್ಪ ಜೊತೆಗೆ ಪ್ರಹ್ಲಾದ್ ಜೋಶಿ ಜೊತೆಗೆ ಬಸವರಾಜ ಬೊಮ್ಮಾಯಿ ಹೀಗೆ ಹಲವು ನಾಯಕರು ಆ ಒಂದು ಸಭೆಯಲ್ಲಿ ಇರ್ತಾರೆ. ಆ ಸಭೆಯಲ್ಲಿ ನನಗೆ ಪ್ರಮುಖವಾದಂತಹ ಒಂದು ನನಗೆ ಕಾರಣವನ್ನು ಕೊಡಿ, ಯಾವ ಕಾರಣಕ್ಕಾಗಿ ನನ್ನ ಟಿಕೆಟ್ ಅನ್ನ ಕೈ ತಪ್ಪಿ, ಜೊತೆಗೆ ಯಾರು ತಪ್ಪಿಸಾರೆ ಅಂತೇಳಿ ನನಗೆ ಸ್ಪಷ್ಟವಾಗಿ ಹೇಳಿ ಅಂತ ಹೇಳ್ತಾರೆ. ಆದ್ರೆ ಅದರಿಂದ ಹೈಕಮಾಂಡ್ ನಿಂದ ಅದು ಸಾಧ್ಯವಾಗೋದಿಲ್ಲ. ನೀವು ಹಾಗೊಂದೇಳೆ ನನ್ನ ಏನಾದ್ರೂ ಈ ಒಂದು ಅಸಮಾಧಾನ ನೀವು ತಣ್ಣಗೆ ಮಾಡಬೇಕು ಅಂತಂದ್ರೆ ಟಿಕೆಟ್ ಅನ್ನ ಮರುಪರಿಶೀಲನೆ ಮಾಡಿ ಅಂತ ಒಂದು ಬೇಡಿಕೆ ನೀಡ್ತಾರೆ. ಹಾಗೊಂದೇಳೆ ಏನಾದ್ರೂ ನೀವು ಟಿಕೆಟ್ ಪರಿಶೀಲನೆಯನ್ನ ನೀವು ಮರುಪರಿಶೀಲನೆ ಮಾಡದೇ ಇದ್ರೆ ನನ್ನ ಮುಂದಿನ ನಿರ್ಧಾರವನ್ನು ಅವ್ರು ಹೇಳ್ತೀನಿ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಏನು ಸಭೆಯಲ್ಲಿ ಅವರು ಏನು ನಾಯಕರನ್ನ ಹಿಗ್ಗಾಮುಗ್ಗ ತರಾಟೆ ತೆಗೆದುಕೊಳ್ತಾರೆ. ನೀವು ನನ್ನನ್ನು ಗುಜರಿ ನಾಯಕರನ್ನಾಗಿ ಮಾಡಿದೀರಾ, ನೀವು ನನಗೆ ಒಂದು ಒಂದು ಸೌಜನ್ಯಕಾರ ಕೂಡ ಒಂದು ಕರೆಯನ್ನು ಕೂಡ ನನಗೆ ನೀವು ಮಾಡಲಿಲ್ಲ ಅಂತೇಳಿ ಅವರು ತಮ್ಮ ಅಸಮಾಧಾನವನ್ನು ಹೊರಹಾಕ್ತಾರೆ. ಏನು Karadi Sangannaವರ ಶಕ್ತಿ ಕೂಡ ಹೈಕಮಾಂಡ್ ಕೂಡ ಗೊತ್ತಿರ್ತಕ್ಕಂಥದ್ದು. ಯಾಕಂತಂದ್ರೆ ಕಳೆದ ಒಂದು ಎರಡು ಚುನಾವಣೆಗಳು ಕೂಡ ನಿರಂತರವಾಗಿ ಲೋಕಸಭೆಯಲ್ಲಿ ಗೆದ್ದಿರ್ತಕ್ಕಂಥ ಜೊತೆಗೆ ಈ ಭಾಗದಲ್ಲಿ ಕೂಡ ಅವರು ಹೆಚ್ಚು ಪ್ರಭಾವವನ್ನು ಹೊಂದಿರತಕ್ಕಂಥ ಹಿನ್ನೆಲೆಯಲ್ಲಿ Karadi Sangannaವರ ಶಕ್ತಿ ಕೂಡ ಹೈಕಮಾಂಡ್ಗೆ ಗೊತ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಟಿಕೆಟ್ ಮರುಶೀಲನೆ ಮರುಪರಿಶೀಲನೆ ಬಗ್ಗೆ ಈಗಾಗಲೇ ರಾಜ್ಯ ನಾಯಕರು ಕೂಡ ಕೇಂದ್ರ ನಾಯಕರಿಗೆ ಒಂದು ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ನೀವು ಸಂಗಣ್ಣ ಕರಡಿ ಅವರನ್ನ ಒಂದು ಟಿಕೆಟ್ ಅನ್ನ ಮರು ಮರುಪರಿಶೀಲನೆ ಮಾಡಿದ್ರೆ ನಮಗೆ ಅನುಕೂಲ ಆಗ್ತದೆ ಅಂದ್ರೆ ಅಂದ್ರೆ ಈ ಭಾಗದಲ್ಲಿ ಹೆಚ್ಚು ಅನುಕೂಲ ಆಗ್ತದೆ ಅಂತ ಹೇಳಿ ಕೂಡ ಏನು ರಾಜ್ಯ ನಾಯಕರು ಕೇಂದ್ರಕ್ಕೆ ಒಂದು ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಅವರು ಈಗಾಗಲೇ ಏನು ರಾಜ್ಯ ನಾಯಕರು ಕೂಡ ಎರಡು ಮೂರು ದಿನಗಳ ಕಾಲ ಒಂದು ಸಮಯಾವಕಾಶವನ್ನು ಕೂಡ ಅವರು ಕೇಳಿದ್ದಾರೆ. ನಿಮಗೆ ಟಿಕೆಟ್ ಮರುಶೀಲ ಮರುಪರಿಶೀಲನೆ ಮಾಡ್ಲಿಕ್ಕೆ ನಮ್ಗೊಂದು ಎರಡು ಮೂರು ದಿನಗಳ ಕಾಲಾವಕಾಶ ಕೊಡಿ ಅಂತೇಳಿ ಸಂಗಣ್ಣವರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹಾಗೊಂದೇಳೆ ಏನಾದ್ರೂ ಕೇಂದ್ರ ನಾಯಕರಿಂದ ವ್ಯಕ್ತಿತ್ವ ಒಂದು ಸಂದೇಶ ಬಂದ್ರೆ ಖಂಡಿತವಾಗಿಯೂ ಸಂಗಣ್ಣ ಕರಡಿ ಅವರು ಬಿಜೆಪಿಯಲ್ಲಿ ಅವರು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು ನನಗೆ ಬಾರಿ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತೇಳಿ ಕೂಡ ಅವರು ಒಂದಿಷ್ಟು ತಮ್ಮ ಆಪ್ತ ವಲಯದಲ್ಲಿ ಅವರು ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು.
Okay
ಯಾಕಂತ ಹೇಳಿದ್ರೆ ನಾನು ಎರಡು ಅವಧಿಗಳ ಕಾಲ ನಾನು ಮೋದಿ ಅವರ ಒಂದು ಏನು ಯೋಜನೆಗಳನ್ನ ನಾನು ಸಮರ್ಪಕವಾಗಿ ನಾನು ಅನುಷ್ಠಾನಕ್ಕೆ ತೆಗೆದುಕೊಂಡು ಬಂದಿದ್ದೆ. ಆದ್ರೆ ಯಾವ ಕಾರಣಕ್ಕಾಗಿ ನನಗೆ ಟಿಕೆಟ್ ಕೈ ತಪ್ಪಿಸಲು ಕೂಡ ನನಗೆ ಸಾಕಷ್ಟು ಒಂದು ಗೊಂದಲಕ್ಕೆ ಈಡಾಗಿದೆ. ಹೀಗಾಗಿ ನನಗೆ ಟಿಕೆಟ್ ಮರುಪರಿಶೀಲನೆ ಮಾಡಲೇಬೇಕು ಅಂತೇಳಿ ಅವರಿಗೆ ಬಿಗಿಪಟ್ಟು ಇಟ್ಟಿರ್ತಕ್ಕಂಥದ್ದು. ಕೇಂದ್ರ ರಾಜ್ಯ ನಾಯಕರು ಕೂಡ ಏನು ಅದು ಯಡಿಯೂರಪ್ಪ ಅವರಾಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಮತ್ತೊಂದು ಕಡೆ ಪ್ರಹ್ಲಾದ್ ಜೋಶಿ, ಬಸವರಾಜ್ ಬೊಮ್ಮಾಯಿ ಅವರು ಕೂಡ Karadi Sanganna ಟಿಕೆಟ್ ಮರುಪರಿಶೀಲನೆಯ ಬಗ್ಗೆ ಅವ್ರಿಗಾಗಲೇ ಸಂದೇಶವನ್ನು ಕೊಟ್ಟಿದ್ದಾರೆ. ಅವರು ಕೂಡ ಎಲ್ಲೋ ಒಂದ್ ಕಡೆ Karadi Sanganna ಗೆ ಟಿಕೆಟ್ ಸಿಗ್ಬೇಕಾಗಿತ್ತು ಅನ್ನೋ ಒಂದು ಮಾತುಗಳು ಕೂಡ ಸ್ವತಃ ಅವರು Karadi Sanganna ಮುಂದೆ ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ನಿನ್ನೆ ಬೆಂಗಳೂರಿನಲ್ಲಿ ಸಾಲು ಸಾಲು ಸಭೆಗಳನ್ನ ನಡೆದ್ರು ಕೂಡ Karadi Sanganna ಸಿಟ್ಟು ಇಲ್ಲಿವರೆಗೂ ಕೂಡ ಅದು ಶಮನ ಆಗಿಲ್ಲ ಅಂತ ಹೇಳ್ಬೋದು.
okay
ಹೀಗಾಗಿನೇ ಏನು Karadi Sanganna ಈ ಒಂದು ಅಸಮಾಧಾನ ಬಿಜೆಪಿ ಹೈಕಮಾಂಡ್ಗೆ ಒಂದು ರೀತಿಯಲ್ಲಿ ಬಿಸಿ ತುಪ್ಪವಾಗಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಏನು ಬಿಜೆಪಿಯ ಘೋಷಿತ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಅವರು ಕೂಡ ಈಗಾಗಲೇ ಏನು ಲೋಕ್ ತಮ್ಮ ಲೋಕಸಭಾ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಅದು ಕೂಡ Karadi Sanganna ಅವರ ಒಂದು ಅನುಪಸ್ಥಿತಿಯಲ್ಲಿ, ಹೀಗಾಗಿ ಅದು ಬಿಜೆಪಿಯ ಅಭ್ಯರ್ಥಿಯ ಮೇಲೂ ಕೂಡ ಪರಿಣಾಮವನ್ನು ಬೀರಬಹುದು. ಯಾಕಂತ ಹೇಳಿದ್ರೆ Karadi Sanganna ಅವರು ಕಳೆದ ಎರಡು ಅವಧಿಯಲ್ಲಿ ಲೋಕಸಭಾ ಸದಸ್ಯರಾಗಿದ್ದರು. ಅವರು ಇರದೇನೆ ಅವರು ಪ್ರಚಾರಕ್ಕೆ ಹೋಗೋದು ಕೂಡ ಅವರಿಗೆ ಒಂದು ರೀತಿಯಲ್ಲಿ ಅದು ಮೈನಸ್ಸೇ ಆಗ್ತದೆ. ಹೀಗಾಗಿ ರಾಜ್ಯ ನಾಯಕರಿಗೆ ಜೊತೆಗೆ ಕೇಂದ್ರ ನಾಯಕರಿಗೆ Karadi Sanganna ಅವರ ಈ ಒಂದು ಅಸಮಾಧಾನ ಒಂದು ರೀತಿಯಲ್ಲಿ ಬಿಸಿ ತುಪ್ಪವಾಗಿದೆ. ಹೇಗಾದ್ರೂ ಮಾಡಿ ಸಂಗಣ್ಣ ಕರಡಿ ಅವರನ್ನ ಒಂದು ಮನವೊಲಿಸುವಂತ ಒಂದು ಕೆಲಸವನ್ನ ಅವ್ರು ಮಾಡ್ಬೇಕಾದ್ರೆ ಅದು ಟಿಕೆಟ್ ಮರುಪರಿಶೀಲನೆ ಮಾತ್ರ ಸಾಧ್ಯ ಅಂತೇಳಿ ಸ್ವತಃ Karadi Sanganna ಸೇರಿದಂತೆ ಅವರ ಬೆಂಬಲಿಗರು ಹೇಳ್ತಕ್ಕಂಥದ್ದು. Pratima.
thank you so much Doddesh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.